ಈ ಯೋಜನೆ ಅಡಿಯಲ್ಲಿ ನಡೆದಂತ ಕಾಮಗಾರಿಯ ಬಿಲ್ ಪಾಸ್ ಮಾಡೋಕೆ 1 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದ SMART CITY ಕಚೇರಿಯ ಮುಖ್ಯ ಇಂಜಿನಿಯರ್ ಕೃಷ್ಣಪ್ಪ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಯೋಜನೆಯ ಬಿಲ್ ಪಾಸ್ ಮಾಡೋಕೆ 1 ಲಕ್ಷ ರೂಪಾಯಿ ಲಂಚಕ್ಕೆ ಇವರು ಬೇಡಿಕೆ ಇಟ್ಟಿದ್ರಂತೆ. ಈ ದಿನ ಕಚೇರಿಯಲ್ಲಿಯೇ ಹಣ ಸ್ವೀಕಾರ ಮಾಡೋ ವೇಳೆ ಶಿವಮೊಗ್ಗ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಬಲೆಗೆ ಬೀಳಿಸಿಕೊಂಡಿದ್ದಾರೆ. ಸೈಟ್ ಇಂಜಿನಿಯರ್ ಪವನ್ ಅವರಿಂದ ಹಣ ಸ್ವೀಕಾರದ ವೇಳೆ ಈ ದಾಳಿ ನಡೆದಿದೆ. ಸ್ಮಾರ್ಟ್ ಸಿಟಿಯಲ್ಲಿ ಇನ್ನೊಂದು ವಿಶೇಷ ಅಂದರೆ ಕೃಷ್ಣಪ್ಪ ಅವರ ಕರ್ತವ್ಯದ ಕೊನೆಯ ದಿನ ಇವತ್ತು. ಅಂದರೆ ಇವತ್ತು ಒಂದು ದಿನ ಅವರು ಕರ್ತವ್ಯವನ್ನು ನಿರ್ವಹಿಸಿದರೆ ಅವರು ನಿವೃತ್ತರಾಗ್ತಾ ಇದ್ರು. ಮಹಾನಗರ ಪಾಲಿಕೆ ಆಯುಕ್ತರು ಅವರು ಸ್ಮಾರ್ಟ್ ಸಿಟಿಯ ಯೋಜನೆಯ ವ್ಯವಸ್ಥಾಪಕ ನಿರ್ದೇಶಕರು ಸಹ ಹೌದು. ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸಿ ನಿವೃತ್ತಿಯನ್ನು ಪಡಿಬೇಕಾಗಿತ್ತು ಕೃಷ್ಣಪ್ಪ. ಆದರೆ ಅವರ ಅಧಿಕಾರದ ಕೊನೆಯ ದಿನ ಅವರು ಈ ಲೋಕಾಯುಕ್ತ ಟ್ರಾಪ್ಗೆ ಬಿದ್ದಿದ್ದಾರೆ. 1 ಲಕ್ಷ ರೂಪಾಯಿ ಲಂಚ ಪಡಿತಾ ಇರಬೇಕಾದ್ರೆ ಅವರನ್ನು ಲೋಕಾಯುಕ್ತ ಪೊಲೀಸರು ಟ್ರಾಪ್ ಮಾಡಿದ್ದಾರೆ. ಶಿವಮೊಗ್ಗ ನಗರದಲ್ಲಿ ವಿವಿಧೆಡೆ TV, LED ಪರದೆ ಅಳವಡಿಸುವ ಸಂಬಂಧ ಅಂತಿಮ ಬಿಲ್ ಸಬ್ಮಿಟ್ ಆಗಿತ್ತು. ಅದನ್ನು ಹಣವನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಮುಖ್ಯ ಇಂಜಿನಿಯರ್ ಕೃಷ್ಣಪ್ಪ ಅವರು ಮುಂಬೈ ಮೂಲದ ಕಂಪನಿ ಸರಿಯಾಗಿ ಸರ್ವಿಸ್ ಮಾಡಿಲ್ಲ ಅಂತ ಶರ ಬರೀತೀನಿ ಅಂತ ಹೆದರಿಸ್ತಾ ಇದ್ರಂತೆ. ಮತ್ತು ಈ ಬಿಲ್ ಪಾಸ್ ಮಾಡಬೇಕು, ಹಣವನ್ನು ಮಂಜೂರು ಮಾಡಬೇಕು ಅಂತಂದರೆ 1 ಲಕ್ಷ ರೂಪಾಯಿ ಕೊಡಿ ಅಂತ ಬೇಡಿಕೆಯನ್ನು ಇಟ್ಟಿದ್ರಂತೆ. ಆ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ ಅವರನ್ನ ಬಲೆಗೆ ಬೀಳಿಸಿದ್ದಾರೆ. ಕೃಷ್ಣಪ್ಪ ಕೊನೆಯ ದಿನ ಕೆಲಸವನ್ನು ಮುಗಿಸಿ ಬೀಳ್ಕೊಡುಗೆಯನ್ನು ಪಡೆದು ನಿವೃತ್ತಿ ಜೀವನವನ್ನು ನಡೆಸಬೇಕಾಗಿದ್ದಂಥ, ವಿಶ್ರಾಂತ ಜೀವನ ನಡೆಸಬೇಕಾಗಿದ್ದ ಕೃಷ್ಣಪ್ಪ ಕೊನೆಯ ದಿನ ಲೋಕಾಯುಕ್ತ ದಾಳಿಗೆ ಒಳಗಾಗಿದ್ದಾರೆ.